Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಖುಷ್ಬೂ ಮ್ಯಾಮ್ ಸೀಕ್ರೆಟ್ ಆಯಿಲ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಈ ಆಯಿಲು ನಿಜವಾಗ್ಲೂ ವರ್ಕ್ ಆಗುತ್ತಾ, ಆದರೆ ನನಗೆ ಯಾವ ರೀತಿ ವರ್ಕ್ ಆಯಿತು, ಮತ್ತು ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು, ಏನೇನು ಐಟಮ್ನ ಹಾಕಿ ಇದನ್ನು ಪ್ರಿಪೇರ್ ಮಾಡಬೇಕು, ಮತ್ತು ಆಯಿಲ್ ಸ್ಕಿನ್ ಇರೋರು ಯೂಸ್ ಮಾಡ್ಬೋದಾ, ಹಾಗೆ ಪಿಂಪಲ್ ಇರೋರು ಯೂಸ್ ಮಾಡ್ಬೋದಾ, ಸೊ ಇದೆಲ್ಲ ಮಾಹಿತಿನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಹಾಗೆ ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನಾನು ಈ ಆಯಿಲ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಬೀಟ್ರೂಟ್ನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆನ ಬಿಡಿಸಿ ಈ ರೀತಿ ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿನಲ್ಲಿ ಈ ಎಣ್ಣೆನ ಪ್ರಿಪೇರ್ ಮಾಡ್ತೀರಾ ಅಷ್ಟಕ್ಕೆ ನೋಡಿ ತೊಗೋಬೇಕಾಗತ್ತೆ. ನಾನು ನೋಡಿ ಇಲ್ಲಿ ಒಂದು 1/4 ಲೀಟ್ರ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಇದು ಗಾಣದಲ್ಲಿ ಬಿಡಿಸಿರೋದು ಪ್ಯೂರ್ ಕೊಬ್ಬರಿ ಎಣ್ಣೆ ಆಗಿರಬೇಕು. ನೀವು ಅಂಗಡಿನಲ್ಲೆಲ್ಲ ತರ್ತೀರಲ್ವ ಪ್ಯಾರಾಚೂಟ್ ಇನ್ನೊಂದು ಆ ಥರದ್ದೆಲ್ಲ ಯೂಸ್ ಮಾಡಬಾರ್ದು. ನಾವು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಪ್ಯೂರ್ ಆಗಿರೋಂಥ ಆಯಿಲ್ನ ಯೂಸ್ ಮಾಡಿದ್ರೆ ಒಳ್ಳೆಯದು. ಇವಾಗ ನೋಡಿ, ನಾನು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಆ ಪಾತ್ರೆಗೆ ನಾನು ತೊಗೊಂಡಿದ್ದೆ ಅಲ್ವ ಆಯಿಲು, ಕೊಬ್ಬರಿ ಎಣ್ಣೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬೆಚ್ಚಗಾದಮೇಲೆ ನಾವು ತೊಗೊಂಡಿರೋ ಅಂಥ ಇಂಗ್ರೀಡಿಯೆಂಟ್ಸ್ನ ಅದಕ್ಕೆ ಸೇರಿಸ್ಕೋಬೇಕಾಗತ್ತೆ. ನೋಡಿ, ತೊಗೊಂಡಿರೋಂಥ ಕ್ಯಾರೆಟ್, ಹಾಗೆ ಬೀಟ್ರೂಟ್ ಮತ್ತು ಕಿತ್ತಳೆ ಹಣ್ಣಿನ ಸಿಪ್ಪೆ ಇಷ್ಟನ್ನು ನಾವು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಹಾಗೆ ನೀವು ಈ ಆಯಿಲ್ನ ಪ್ರಿಪೇರ್ ಮಾಡುವಾಗ ಪಾತ್ರೆ ತೊಗೋಬೇಕಿದ್ರೆ ನೀವು ಅದರಲ್ಲಿ ಯಾವುದೇ ರೀತಿ ಸಾಂಬಾರಾಗಿರ್ಬೋದು ಅಥವಾ ನಾನ್ ವೆಜ್ಜು ಏನೂ ಮಾಡಿರಬಾರ್ದು. ನಾವು ಈ ಆಯಿಲ್ನ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ನೀವು ಯಾವುದಾದ್ರೂ ಒಂದು ಒಳ್ಳೆ ಚೆನ್ನಾಗಿರೋ ಪಾತ್ರೆಯಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಅಥವಾ ನೀವು ಸಾಂಬಾರಿರೋ ಪಾತ್ರೆನೇ ಯೂಸ್ ಮಾಡಲೇಬೇಕು ಅನ್ನೋದಾದರೆ ಅದರಲ್ಲಿ ಸ್ವಲ್ಪ ಬಿಸಿ ನೀರನ್ನು ಕಾಯಿಸಿ ಚೆಲ್ಬಿಟ್ಟು ಆಮೇಲೆ ಯೂಸ್ ಮಾಡಿದ್ರೆ ಏನೂ ಆಗಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಆಯಿಲ್ಲು ರೆಡಿ ಆಗೋದಕ್ಕೆ ಮಿನಿಮಮ್ ಅಂದರೆ 15 to 20 minutes ಬೇಕಾಗತ್ತೆ. ಇವಾಗ ನೋಡಿ, ನಾನು ಇದಕ್ಕೆ 1 ಟೇಬಲ್ ಸ್ಪೂನ್ ಆಲ್ಮಂಡ್ ಆಯಿಲ್ ಹಾಗೆ 1 ಟೇಬಲ್ ಸ್ಪೂನ್ ಆಲಿವ್ ಆಯಿಲ್ನ ಸೇರಿಸ್ಕೊಂಡಿದ್ದೀನಿ. ನೀವಿದು ಆಪ್ಷನಲ್ ಬೇಕು ಅಂದರೆ ಹಾಕೋಬೋದು. ನೀವು ಫಸ್ಟ್ ಟೈಮ್ ಮಾಡ್ತಿರೋರಿದ್ದರೆ ಇದನ್ನು ಹಾಕೊಳ್ಳದೆ ಕೂಡ ಮಾಡ್ಕೋಬೋದು. ಇದನ್ನು ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಗ್ಲೋ ಬರುತ್ತೆ ಅಂತ ಅಷ್ಟೇ. ಹಾಗೆ ನಾನು ಇಲ್ಲಿ 2 ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ಕೊತಾ ಇದ್ದೀನಿ. ವಿಟಮಿನ್ ಇ ಕ್ಯಾಪ್ಸುಲ್ನ ಸೇರಿಸೋದ್ರಿಂದ ಮುಖದಲ್ಲಿ ಗ್ಲೋಯಿಂಗ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಇದನ್ನು ಅಷ್ಟೇ ಆಪ್ಷನಲ್, ನಿಮಗೆ ಫಸ್ಟ್ ಟೈಮು ನೀವು ಮಾಡ್ತಿರೋರಾದರೆ ಇದನ್ನು ಬಿಟ್ಬಿಟ್ಟು ನೀವು ಬರೀ ಕ್ಯಾರೆಟ್, ಬೀಟ್ರೂಟ್ ಮತ್ತು ಕಿತ್ತಳೆ ಹಣ್ಣಿನ ಸಿಪ್ಪೆನ ಸೇರಿಸ್ಕೊಂಡು ಮಾಡಿಕೊಂಡ್ರೆ ಸಾಕಾಗತ್ತೆ. ಬೇಕು ಅಂತ ಅಂದರೆ ಹಾಕೋಬೋದು.
ನಾನಿಲ್ಲಿ 1/4 ಲೀಟ್ರು ಕೊಬ್ಬರಿ ಎಣ್ಣೆನ ತೊಗೊಂಡಿರೋದ್ರಿಂದ ಬರೀ ಒಂದೊಂದು ಸ್ಪೂನ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿನಲ್ಲಿ ತೊಗೊತೀರಾ ಅಷ್ಟು ನೀವು ಆಲಿವ್ ಆಯಿಲು ಮತ್ತು ಆಲ್ಮಂಡ್ ಆಯಿಲನ್ನು ಸೇರಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಆಯಿಲು ರೆಡಿ ಆಗಿದೆ. ಕ್ಯಾರೆಟ್ ಮತ್ತು ಬೀಟ್ರೂಟ್ ಕಲರ್ ಎಲ್ಲ ಚೇಂಜ್ ಆಗಿದೆ ನೋಡಿ. ಆಯಿಲ್ ನೋಡಿ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ ಅಂತ ಅಂದ್ಬಿಟ್ಟು. ಇವಾಗ ನಾನು ಈ ಎಣ್ಣೆನ ಒಂದು ಬೌಲ್ಗೆ ಸೋಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಸೋಸ್ಕೋಬೇಕು. ನಾನು ಕಾಫಿ ಸೋಸೋ ಜಾಲರಿನಲ್ಲಿ ಫಸ್ಟು ಸೋಸ್ಕೊತಾ ಇದ್ದೀನಿ. ಇದಾದಮೇಲೆ ಕೂಡ ಅದರಲ್ಲಿ ಸ್ವಲ್ಪ ಸ್ವಲ್ಪ ಕ್ಯಾರೆಟ್ ಮತ್ತು ಬೀಟ್ರೂಟ್ದು ಸ್ವಲ್ಪ ಸ್ವಲ್ಪ ತುರಿ ಇರುತ್ತೆ. ಸೊ ನಾವು ಅದನ್ನು ಮತ್ತೆ ಒಂದು ಕಾಟನ್ ಬಟ್ಟೆನ ಇಟ್ಕೊಂಡು ಅದರಲ್ಲಿ ನೀಟಾಗಿ ಸೋಸ್ಕೋಬೇಕಾಗತ್ತೆ. ನೋಡ್ತಿದ್ದೀರಾ ಅಲ್ವಾ, ಎಣ್ಣೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಮತ್ತು ನೀವು ಈ ಆಯಿಲ್ನ ಮಾಡ್ಕೋಬೇಕಿದ್ರೆ ತುಂಬ ಹೈ ಫ್ಲೇಮ್ನಲ್ಲಿ ಮಾಡಬಾರ್ದು, ಮೀಡಿಯಮ್ ಫ್ಲೇಮ್ನಲ್ಲೇ ಮಾಡ್ಕೋಬೇಕಾಗತ್ತೆ. ಯಾಕಂತಂದರೆ ನಾವು ಹಾಕ್ಕೊಂಡಿರೋ ಕ್ಯಾರೆಟ್ ಮತ್ತು ಬೀಟ್ರೂಟ್ ಅದೆಲ್ಲನೂ ಸೀದೋಗಬಾರ್ದು, ಸೀಸ್ಕೊಂಬಿಟ್ರೆ ಚೆನ್ನಾಗಿರೋದಿಲ್ಲ. ತುಂಬ ಅತಿಯಾಗೂ ಕೂಡ ಅದನ್ನು ಸೀಸಬಾರ್ದು, ಸ್ವಲ್ಪ ಕಮ್ಮಿನೂ ಕೂಡ ಇರಬಾರ್ದು. ಮೀಡಿಯಮ್ ಆಗಿ ನೋಡಿ ಅದನ್ನು ನಾವು ಆಯಿಲ್ನ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾನು ಒಂದು ಬಟ್ಟೆನಲ್ಲಿ ಸೋಸಿಟ್ಕೊಂಡಿದ್ದೀನಿ. ನಾನು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೆ ಅಲ್ವಾ ಬಾಟಲು, ಅದೇ ಬಾಟ್ಲಿಗೆ ನಾನು ಈ ಎಣ್ಣೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಇದನ್ನು ಹಾಕ್ಕೊಂಡು ನೀಟಾಗಿ ಗಟ್ಟಿಯಾಗಿ ಮುಚ್ಚಿಟ್ಬಿಟ್ರೆ ಸಾಕಾಗತ್ತೆ. ನೀವು ಆರಾಮಾಗಿ ಇದನ್ನು 2ರಿಂದ 3 ತಿಂಗಳು ಯೂಸ್ ಮಾಡ್ಬೋದು. ಹಾಗೆ ನಾನು ಹೇಳ್ದೆ ಅಲ್ವಾ, ಈ ಆಯಿಲ್ನ ಆಯಿಲ್ ಸ್ಕಿನ್ ಇರೋರು ಕೂಡ ಯೂಸ್ ಮಾಡ್ಬೋದು. ಯಾಕಂತಂದರೆ ನಂದು ಕೂಡ ಆಯಿಲ್ ಸ್ಕಿನ್ನು, ನಾನು ಯೂಸ್ ಮಾಡಿ ನೋಡಿ ನಿಮಗೆ ಹೇಳ್ತಾ ಇದ್ದೀನಿ. ನಾನು ಇದನ್ನು ಜಸ್ಟ್ 5 ಡೇಸ್ ಅಷ್ಟೇ ಯೂಸ್ ಮಾಡಿರೋದು. 5 ಡೇಸ್ ಯೂಸ್ ಮಾಡಿ ನಿಮಗೆ ನಾನು ರಿಸಲ್ಟ್ನ ತೋರಿಸ್ತಾ ಇದ್ದೀನಿ. ನೋಡಿ, ಆಯಿಲ್ನ ಈ ರೀತಿ ಎರಡೂ ಕೈನಲ್ಲಿ ತಗೊಂಡು ನಿಮ್ಮ ಮುಖಕ್ಕೆ ಮಸಾಜ್ ಮಾಡಬೇಕಾಗತ್ತೆ. ನಾನು ತೋರಿಸ್ತಿದ್ದೀನಿ ಅಲ್ವಾ, ಈ ರೀತಿ ನೀಟಾಗಿ ಮಸಾಜ್ ಮಾಡಿ ಮುಖಕ್ಕೆ. ಹಾಗೆ ನಿಮ್ಮ ಕಣ್ಣು ಸುತ್ತ ಏನಾದರೂ ಡಾರ್ಕ್ ಸರ್ಕಲ್ಸ್ ಇದ್ದರೆ ಈ ರೀತಿ ನೀಟಾಗಿ ಮಸಾಜ್ ಕೊಟ್ಟರೆ ಖಂಡಿತ ಡಾರ್ಕ್ ಸರ್ಕಲ್ ಕೂಡ ಕಮ್ಮಿ ಆಗುತ್ತೆ. ನನಗೂ ಕೂಡ ತುಂಬ ಡಾರ್ಕ್ ಸರ್ಕಲ್ ಇತ್ತು, ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗಿದೆ ನನಗೆ. ಹಾಗೆ ನಿಮ್ಮ ಮುಖದಲ್ಲಿ ಏನಾದರೂ ಕಪ್ಪು ಕಲೆಗಳು, ಹಳೇದು ಪಿಂಪಲ್ಸ್ ಮಾರ್ಕ್ ಏನಾದರೂ ಇದ್ದರೆ ಖಂಡಿತವಾಗ್ಲೂ ಹೋಗುತ್ತೆ ಇದು, 100% ಹೇಳ್ತೀನಿ ನಾನು. ಹಾಗೆ ನಿಮ್ಮ ಮುಖದಲ್ಲಿ ಪಿಂಪಲ್ಸ್ ಇತ್ತು ಅಂದರೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು, ಆರಾಮ್ಸೆ ಯೂಸ್ ಮಾಡ್ಬೋದು. ಹಾಗೆ ಆಯಿಲ್ ಸ್ಕಿನ್ ಇರೋರು ಜಸ್ಟ್ ಒಂದು 5 to 10 minutes ನೀವು ಇದನ್ನು ಅಪ್ಲೈ ಮಾಡಿ ಇಟ್ಕೊಂಡ್ರೆ ಸಾಕಾಗತ್ತೆ. ನಾನು ಈ ಆಯಿಲ್ ಮಸಾಜ್ ಮಾಡಿ ಆದಮೇಲೆ ನಾನು ಫೇಸನ್ನು ಕಡಲೆ ಹಿಟ್ಟಲ್ಲಿ ನಾನು ಫೇಸ್ ವಾಶ್ ಮಾಡ್ತೀನಿ, ಸೋಪನ್ನು ಯೂಸ್ ಮಾಡಲ್ಲ ನಾನು. ಸೊ ನೀವು ಕಡಲೆ ಹಿಟ್ಟಲ್ಲಿ ಫೇಸ್ ವಾಶ್ ಮಾಡೋದ್ರಿಂದ ಫೇಸ್ ಕೂಡ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಫೇಸ್ ವಾಶ್ ಮಾಡ್ಕೊಬಂದು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ ಅಲ್ವಾ. ಡಾರ್ಕ್ ಸರ್ಕಲ್ ಕೂಡ ಕಮ್ಮಿ ಆಗಿದೆ. ನನಗಂತೂ ಪರ್ಸ್ನಲಿ ಈ ಆಯಿಲ್ ತುಂಬ ಇಷ್ಟ ಆಯಿತು. ನೀವು ಕೂಡ ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಆಯಿಲ್ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.